ಕೋರ್ಟ್ಗೆ ಹೋಯ್ತಾನ, ಇವನು ಹೊಡಿಯೋದಕ್ಕೆ ಸ್ಕೆಚ್ಚೇ ಹಾಕ್ತಾನ, ಊಟನೇ ಮಾಡ್ತಾನ, ಮುಂಡೆಗಂಡ ಮಲಗ್ತಾನ. ಒಂಥರ ಕಾರ್ಪೊರೇಷನ್ ಆಫೀಸು ಒಂಥರ ಒಂದು ಒಳ್ಳೆ ಕಾಮಧೇನು ಇದ್ದಂಗೆ ಅಲ್ಲಿ. ಇಂಥವರೆಲ್ಲ ಹೋಗಿ ಹೋಗಿ ಯಾರು ಬೇಕಾದರೂ ಹಾಲು ಕರೀತಾರೆ ಮುಂಡೆ ಮಕ್ಕಳು. ಯಾರೋ ಇವ್ರಿಗೆ ಬೇಕಾಗಿ ಬೇಕಾಗಿರೋರು ಇರ್ತಾರಲ್ಲ, ಅವ್ನು ಯಾವನೋ ಕಿತ್ತೋಗದವ್ರು, ಏನು ಅವನಿಗೆ ತಲೆಯಲ್ಲಿ ನಾಲ್ಕು ಸಾಮಾನು ಇರಲ್ಲ, ಎಂಥದ್ದಿರಲ್ಲ. ಬಟ್ ಆದರೆ ಒಂದು class one contractor, class two contract ಅಂತ ಸರ್ಟಿಫಿಕೇಟ್ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ನು ಕೊಡಿಸ್ತಾರೆ. ನೀವು ಯಾವುದಾದ್ರೂ ಕಾರ್ಪೊರೇಷನ್ ಚರಂಡಿಗಳು ನೋಡಿದ್ದೀರಾ? ಅವಕ್ಕೆ ಏನಾದರೂ ಕಣ್ಣಿಂದ ನಾವು ನೋಡಿದ್ರೆ ಅದ್ರಲ್ಲಿ ಸಿಮೆಂಟ್ ಇದೆ ಅಂತ ಏನಾರ ಕಾಣಿಸ್ತದಾ?
ಮಚ್ಚೇಟು ತಿಂದು ಕೊತ್ವಾಲ ಮಣ್ಣಾದ, ಗುಂಡೇಟಿನ ದಾಳಿಗೆ ಸಿಕ್ಕಿ ಸತ್ತ ಜೈರಾಜ್. ಆಯಿಲ್ ಕುಮಾರ್ನದಾಯ್ತು ಬರ್ಬರ ಕೊಲೆ. ಪೊಲೀಸ್ ಎನ್ಕೌಂಟರ್ಗೆ ಬಲಿಯಾದ ಡೆಡ್ಲಿ ಸೋಮ. ಪಾತಕ ಲೋಕದಲ್ಲಿ ಮೆರೆದವರೆಲ್ಲ ಆಗಿದ್ದು ರಕ್ತ ಸಿಕ್ತ ಅಂತ್ಯವೇ. ಬದುಕಿದವರೇನೋ ದವಲತ್ತು ತೋರಿಸಬಹುದು, ಆದರೆ ನೆಮ್ಮದಿಯ ನಿದ್ದೆ ಇಲ್ಲ. ಎಲ್ಲಿಂದ ಗುಂಡು ಹಾರಿ ಬರುತ್ತೋ ಎಂಬ ಚಿಂತೆಗೆ ಕೊನೆಯಿಲ್ಲ. ರೌಡಿಸಂ ಪ್ರಭಾವಕ್ಕೆ ಒಳಗಾಗಬೇಡಿ, ಎಚ್ಚರ ಎಚ್ಚರ.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರ ನಮಸ್ಕಾರ. Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki, ನಮ್ಮೊಂದಿಗಿದ್ದಾರೆ ನಿವೃತ್ತ S P S K Umesh sir. Sir, ನಿಮಗೆ ಸ್ವಾಗತ, ನಮಸ್ಕಾರ.
ನಮಸ್ತೆ.
ಸೊ ಈಗ ನಾವು ಇಲ್ಲಿ ಗ್ಯಾಂಗ್ಗಳಂತೂ ಬೈಫರ್ಕೆಟ್, ಲೈನ್ ಬೈಫರ್ಕೆಟ್ ಆಯಿತು. ಇದೊಂದು ಬಣ ಇದೊಂದು ಬಣ ಅಂತ ಆಗ್ಬಿಡ್ತು. ಓಕೆ, ಯಾರು ಒಪ್ಕೊಳ್ಳಿ ಬಿಡಲಿ, tamayya ಒಪ್ಕೊಳ್ಳಿ ಬಿಡಲಿ, ಇದು ಕ್ಲಿಯರ್ ಕಟ್ ಇದು ಆಗಿದೆ. ಮತ್ತು ತಮ್ಮಯ್ಯನ ಸ್ವಭಾವದಿಂದಾಗಿ ತುಂಬ ಜನ ತಮ್ಮಯ್ಯನ ಕಡೆ ಸೇರಿಕೊಂಡ್ರು, ಅದು ನೀವು ಹೇಳಿದ್ರಿ. ಅದ್ರ ಅವ್ರ ಮಧ್ಯದಲ್ಲಿ ಒಂದಷ್ಟು ಕೆಮಿಸ್ಟ್ರಿಗಳು ಬೇರೆ ಬೇರೆ ಇದೆ ಅನ್ನೋದ್ರ ಬಗ್ಗೆ ಕೂಡ ತಾವು ಹೇಳಿದ್ರಿ. ಸೊ ಈಗ ಏನಾಗುತ್ತೆ ಸರ್ ನೆಕ್ಸ್ಟು?
ನೋಡಿ, ಏನಾಗುತ್ತೆ ಈ ಸಮಯದಲ್ಲಿ ಭಾಳ ಒಂದು ಕಡೆ ಬಲಾಢ್ಯವಾದಂಥ ಗ್ಯಾಂಗ್ ಆಗ್ಬಿಡುತ್ತೆ ತಮ್ಮಯ್ಯವ್ರ ಕಡೆ. ಗೋವಿಂದರ ಕಡೆ ಬಲಾಢ್ಯ ಗ್ಯಾಂಗ್ ಇರೋದಿಲ್ಲ, ಪಿತೂರಿಗಾರರು ಜಾಸ್ತಿ ಸೇರ್ಕೊಳ್ತಾರೆ.
ಓಕೆ ಓಕೆ ಹ್ಞೂ
ಅಂದರೆ ಕ್ಯಾಮೋಫ್ಲೋಸ್ ರೌಡಿಸಮ್ ಮಾಡುವಂಥವ್ರು, ಈಚೆ ಕಾಣಿಸ್ಕೊಳ್ಳಲ್ರು. ವ್ಯವಸ್ಥಿತವಾಗಿ ಏನಾದರೂ ಮಾಡಬೇಕು ಅಂದರೆ ಕೆಲಸ ಮುಗಿಸ್ಬಿಡುವಂಥ ಪಾರ್ಟಿಗಳು ಇವ್ರ ಹತ್ರ ಬಂದು ಸೇರ್ಕೊಬಿಡ್ತಾರೆ. ಅದು ಗೋವಿಂದನ್ ಗೊತ್ತಾಗ್ತದೆ, ಈ ನನ್ನ ಮಕ್ಕಳು ಕೆಲಸಗಾರರುಗಳಿವರು, ಪಂಟ್ರುಗಳಿವರು, ಇವ್ರು ಹಿಂಗೆ ಇರಲಿ, ಜಾಸ್ತಿ ಸುತ್ತಾಡೋದು ಬೇಡ, ಯಾವಾಗಾದ್ರೂ ಬೇಕಾದ್ರೂ ಯೂಸ್ ಮಾಡ್ಕೊಳ್ಳೋಣ ಅಂತಲೇ ಇಟ್ಕೊ ಅವನ್ನ ಬಳಸ್ಕೋತಾ ಇರ್ತಾನೆ ಗೋವಿಂದು.
ಓಕೆ ಓಕೆ
ಏನಾಗ್ತದೆ ಅಂದರೆ ಇಲ್ಲಿವರೆಗೂ ಕೇಸ್ ಬಂದ್ಬಿಟ್ಟಿರ್ತಾವೆ ಮುಂಡೆ ಮಕ್ಕಳಿಗೆ. ಬೆಳಿಗ್ಗೆ ಎದ್ದ ಅಂದರೆ ವಾರೆಂಟ್ ಇಟ್ಕೊಬರ್ತಾರೆ ಪೊಲೀಸರು, ಸಾರ್ ನೀವು ವಾರೆಂಟ್ ಹೋಗಲಿಲ್ಲ ಕೋರ್ಟ್ಗೆ ಸರ್ ಅಂತ. ಕೋರ್ಟ್ಗೆ ಹೋಯ್ತಾನ, ಇವನು ಹೊಡಿಯೋದಕ್ಕೆ ಸ್ಕೆಚ್ಚೇ ಹಾಕ್ತಾನ, ಊಟನೇ ಮಾಡ್ತಾನ ಮುಂಡೆಗಂಡ, ಮಲಗ್ತಾನ, ಅವ್ನು ಟಾಯ್ಲೆಟ್ಗೂ ಹೋಗ್ತಾನ, ಅವನ ಪರಿಸ್ಥಿತಿ ಬಿಗಡಾಯಿಸೋಗ್ಬಿಡ್ತದೆ.
ಗೋವಿಂದಂದು ಹ್ಞೂ ಇಬ್ರದ್ದು ಹ್ಞೂ
ಇವರಿಬ್ರದುವೆ ಯಾರೇ ಲೀಡ್ರ್ಗಳು ಅಂತಂತ ಮೈ ತುಂಬ ಕೇಸ್ ಆಗ್ಬಿಡ್ತವೆ. ಅವ್ರಿಗೆ ಮೈಯೆಲ್ಲ ಉರಿತದೆ. ಅಯ್ಯೋ ಈ ಕೋರ್ಟ್ಗೆ ಹೋಗ್ಬೇಕು ಅಂತಂದರೆ ಬೆಳಿಗ್ಗೆ ರೆಡಿ ಆಗಬೇಕು, ಎಂಟು ಗಂಟೆಗೆ ರೆಡಿ ಆಗಬೇಕು, ಹತ್ತು ಗಂಟೆ ಕೋರ್ಟು ಹತ್ತುವರೆಗೆ ಇರಬೇಕಲ್ಲಿ. ಕೋರ್ಟ್ಗೂ ಹತ್ತು ಹನ್ನೊಂದು ಗಂಟೆ ಕೋರ್ಟ್ ಪ್ರಾರಂಭ ಆದರೆ ಕರಿವರೆಗೂ ಅಲ್ಲಿರಬೇಕು. ಸಾಯಂಕಾಲ ಅಕಸ್ಮಾತ್ ಏನಾದ್ರು ಮುಂದಕ್ಕೆ ಹೋಯ್ತು ಅಲ್ಲಿರ್ಬೇಕು ಕಾಯ್ಕೊಂಡು. ಎಲ್ಲ ಸಂಪೂರ್ಣವಾಗಿ ಒಂದೊಂದು ದಿವಸನೇ ಕೊಂದಾಕ್ಬಿಡುತ್ತೆ ಪೂರ್ಣ ಇವ್ರಿಗೆ. ಅದು ಅದು ಇವ್ರಿಗೆ ಭಾಳ ಕಷ್ಟ ಅದು ಕೇಸ್ಗಳಾಗ್ಬಿಟ್ಟಾಗ. ಅದನ್ನು ಹೊಂದಿಸ್ಕೊಂಡು ರೌಡಿಸಮ್ ಮಾಡಬೇಕು, ಅದನ್ನು ಹೊಂದಿಸ್ಕೊಂಡು ತಲೆ ತಪ್ಪಿಸ್ಕೋಬೇಕು, ಅದು ಹೊಂದಿಸ್ಕೊಂಡು ದುಡ್ಡು ಮಾಡಬೇಕು. ಎಲ್ಲದರ ಮಧ್ಯೆ ಎಷ್ಟು ದಿವಸ ಅಂತ ಲಾಯರ್ಗಳು ಎಕ್ಸಮ್ಷನ್ ಆಗ್ತಾರೆ ಕೋರ್ಟ್ಗೆ, ಒಂದು ದಿವಸ ಎರಡು ದಿವಸ. ಕೋರ್ಟು ಭಾಳ ಸೀರಿಯಸ್ ಆಗಿ ತಗೋತದೆ. ಏನು ಯಾವಾಗಲೂ ಇದೇ ಕೆಲಸನ, ಆ ಕಾಯಿಲೆ ಈ ಕಾಯಿಲೆ ಅಂತ ಏನೋ ಒಂದು ಕಾಯಿಲೆ ಅಂತ ಆಗ್ತಾಯಿದ್ರೆ ಕೋರ್ಟ್ಗೆ ಡೌಟ್ ಬಂದ್ಬಿಡ್ತದೆ, ಕರ ವಾರೆಂಟ್ ಇಶ್ಯೂಗಳು ಮಾಡಿಬಿಡ್ತದೆ. ಸುಮ್ಮನೆ ಇರಲ್ರು, ಪಿ ಪಿಗಳು ಸುಮ್ಮನೆ ಕೂತ್ಕೊಳ್ಳಲ್ಲ, ಇಂಥದ್ರೊಳಗೆ ಸಿಗಾಕಬಿಡ್ತಾರೆ ಪೂರ್ಣ ಪ್ರಮಾಣದಲ್ಲಿ. ಅದಾದಮೇಲೆ ಏನಾಗ್ತದೆ, ಈ ಗ್ಯಾಂಗು ಯಾವುದು ಕೊರಂಗು ಮತ್ತು ಬಲರಾಮ್ ಏನು ನಾನು ಮಾತಾಡ್ತಾ ಇದ್ದೆ, ಅವ್ರದ್ದು ಭಾಳ ಬಲವಾದಂತಹ ಅವರಿಬ್ಬರ ಮಧ್ಯೆ ಇರ್ತಕ್ಕಂಥ ವೈರತ್ವ ಮೇಲಕ್ಕೆ ಹೋಗ್ಬಿಡುತ್ತೆ.
ಓಕೆ.
ಯಾಕೆಂದರೆ ಈಗಾಗಲೇ ಹಲವಾರು ಇನ್ಸಿಡೆಂಟ್ಗಳಲ್ಲಿ ಇವರು ವಿರೋಧ ಆಗ್ಬಿಟ್ಟಿದ್ದಾರೆ. ಒಂದಲ್ಲ ಒಂದು ಕಾರಣಗಳಿಂದ ಇವ್ರ ಗ್ಯಾಂಗ್ ಮಾಡಿದಂಥ ಇದಕ್ಕೆ ಕೊರಂಗನಿಗೂ ಮತ್ತು ಬಲರಾಮ್ಗೂ ಭಾಳ ಒಂದು ಗಟ್ಟಿಯಾದಂತಹ ಇದು ಬರುತ್ತೆ, ಏನು ವೈರತ್ವ ಬಂದ್ಬಿಡುತ್ತೆ. ಒಂದೇನಾಗುತ್ತೆ, ಬಲರಾಮ್ ಕಾರ್ಪೊರೇಷನ್ ಆಫೀಸ್ಗೆ ಹೋಗೋದು, ಆ ಹೋಗು ಅಲ್ಲಿ ಯಾರು ಅಲ್ಲೆಲ್ಲ ಕೆಲವಷ್ಟು ಅಧಿಕಾರಿಗಳು ಲಂಚ ಗಿಂಚ ಪಂಚ ಅವರೆಲ್ಲ ಹೊಡೆದಿರ್ತಾರಲ್ಲ, ಆ ಹೊಡೆದಿರೋನೆಲ್ರಿಗೂ ಮಾತಾಡಿಸ್ಕೊಂಡು ಏನು ಹಿಂಗಿದೆ, ಈ ಥರ ಇದೆ, ಹಿಂಗೆಲ್ಲ ಮಾಡ್ತಾಯಿದ್ರಿ ನೀವು, ಇಂಥದ್ರಲ್ಲಿ ಹಿಂಗೆ ಮಾಡಿದ್ದೀರಿ, ಇಂಥ ಮೋಸ ಮಾಡಿದ್ದೀರಿ, ಒಂಥರ ಕಾರ್ಪೊರೇಷನ್ ಆಫೀಸು ಒಂಥರ ಒಂದು ಒಳ್ಳೆ ಕಾಮಧೇನು ಇದ್ದಂಗೆ ಅಲ್ಲಿ. ಇಂಥವರೆಲ್ಲ ಹೋಗಿ ಹೋಗಿ ಯಾರು ಬೇಕಾದರೂ ಹಾಲು ಕರೀತಾರೆ ಮುಂಡೆ ಮಕ್ಕಳು ಅಲ್ಲಿ.
ಹ್ಞೂ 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 ಓಕೆ.
ಹಾಂ, ಈಗಿಂದ ಭಾಳ ವರ್ಷಗಳಿಂದನೂ ಅಷ್ಟೇ. ಹಾಂ, ಆ ಕಾರ್ಪೊರೇಷನ್ ಆಫೀಸು ಅಂತಂದರೆ ಒಂಥರ ಕಾಮಧೇನುವಿಂದ ಅಂಡೆಗಟ್ಟಲೆ ನೀರು ಕರಿದು ಎಲ್ಲ ಹೋಗಿ ಸೇರ್ಕೊಬಿಡ್ತಾರೆ. ಎಲ್ಲ ಥರವಾದಂತಹ ಚಟುವಟಿಕೆ ಉಳ್ಳಂತಹ ಎಲ್ಲ ಕಳ್ಳರು ಕಾಕರುಗಳು, ಆಮೇಲೆ ಇವ್ರಿಗೆ ಎದುರಿಸಿ ಬೆದರಿಸಿ ಹಂಗೆ ಮಾಡ್ತೀವಿ, ಆ ಡಾಕ್ಯುಮೆಂಟ್ ಸಿಕ್ಕಿದೆ, ಅದನ್ನು ನೀವು ಬಗದು ತಿಂದಿದ್ದೀರಿ, ಇಲ್ಲಿ ಟಾರ್ ಹಾಕಲಿಲ್ಲ, ಅಲ್ಲಿ ಸಿಮೆಂಟ್ ಹಾಕಲಿಲ್ಲ, ಅಲ್ಲಿ ನೀವು ಮಣ್ಣಲ್ಲಿ ಕಟ್ಟಿದ್ದೀರಿ, ಅದು ಮಾಡಿದ್ದೀರಿ, ಅದು ಎದುರಿಸಿ ಅವ್ರು ಮಾಡಿರೋದು ಹಂಗೆ ಅಲ್ಲ kabaddi ಮಕ್ಕಳು ಅದೇ ಕೆಲಸನೂ ಮಾಡಿರ್ತಾರೆ. ಅದಕ್ಕೆ ತಕ್ಕಂತೆ ಈ ಜಿಗ್ಟಾಗಳೇ ಸೇರ್ಕೊಬಿಡ್ತಾವಲ್ಲಿ. ಬೆಳಿಗ್ಗೆ ಎದ್ದ ಅಂದರೆ ಅಲ್ಲಿ ಹೋಗಿ ನಿಂತ್ಕೊಬಿಡ್ತು ಅಂದರೆ ಸಾಯಂಕಾಲದ ಹೊತ್ತಿಗೆ ಒಂದು ಸಾವಿರ ಎರಡು ಸಾವಿರ ಮಾಡ್ಕೊಂಡು ಜೋಬ್ಗೆ ಹಾಕೊಂಡು ಮನೆ ಕಡೆಗೆ ಬಂದ್ಬಿಟ್ಟು ಮುದ್ದೆ ಹೊಡ್ಕೊಂಡು ಪಾ ಮಲಿಕೊಬಿಟ್ಟು ಆಗಲೇ ಬೆಳಗ್ಗೆ ಕಾಂಪೌಂಡಲ್ಲಿರ್ತಾನೆ ಅವನು. ಬೆಳಿಗ್ಗೆ ಎದ್ದ ಅಂದರೆ ಅವ್ರದ್ದು ಜಿಗ್ಟ ತಿನ್ನೋದೇ ಅವ್ರ ಕೆಲಸ. ಅಂಥದ್ರಲ್ಲಿ ಈ ಕೆಲಸ ಇವನು ಮಾಡ್ತಾ ಇರ್ತಾನೆ.
ಬಲರಾಮ.
ಇದು ಕೊರಂಗು ಗೊತ್ತಾಗುತ್ತೆ.
ಸರ್, ಬಲರಾಮ ಮತ್ತು ಬಲರಾಮ ಯಾವ ಗ್ಯಾಂಗಲ್ಲಿ ಇಲ್ವಾ? ಈ ಗೋವಿಂದು ಮತ್ತು ಏನು ಅವನು ಸ್ಟ್ಯಾಂಡ್ ತೊಗೊಂಡಿಲ್ವಾ?
ಇಲ್ಲ, ಬಲರಾಮದೇ ಸಪ್ರೇಟ್ ಟೀಮು, ಮುಲಾಮ ಮತ್ತು ಅವರು ಮೋಟ್ಬೆಳ್ಳ ಹರೀಶ್ ಆ ಟೀಮೆಲ್ಲ ಇದೆಯಲ್ಲ, ಅವ್ರ ಕಡೆ ಸಪೋರ್ಟ್ ಇದ್ದಾರೆ ಅವರೆಲ್ಲ, ಅದೊಂದು ಗ್ಯಾಂಗ್ ಇದೆ ಅವರು. ಆಮೇಲೆ ಈ ಕಡೆ ಈ ಕೆಲವಷ್ಟು ಸ ಏನು ಬೇರೆ ಬೇರೆ ಸಂಬಂಧಪಟ್ಟಂಥ ಇವನಿಗೆ ಸಂಬಂಧಪಟ್ಟವ್ರು ಇರ್ತಾರಲ್ಲ, ಅವ್ರ ಜೊತೆ ಓಡಾಡ್ಕೊಂಡಿರ್ತಾನೆ. ಯಾಕೆಂದರೆ ಜೆ ಜೆ ಬಲರಾಮಂಗೆ ಜಡ್ರಳ್ಳಿ ಕೃಷ್ಣಪ್ಪ ಎಷ್ಟು ಇವರು ಅವರು ಕೊನೆಯವರೆಗೂ ಬಿಡೋದಿಲ್ಲ ಅವ್ರದ್ದು. ಯಾಕೆಂದರೆ ಕಿಟ್ಟಿ ಅಟ್ಯಾಕ್ ಮಾಡ್ತಾನೆ, ಜಡ್ರಳ್ಳಿ ಕೃಷ್ಣಪ್ಪ ಯಾವತ್ತೂ ಮಾಡೋಕ್ಕೋಗಲ್ಲ. ಕಿಟ್ಟಿ ಹಲವಾರು ಸಾರಿ ಅವ್ನಿಗೆ ಅಟ್ಯಾಕ್ ಮಾಡ್ತಾನೆ. ಯಾಕೆಂದರೆ ಒಂದು ಸಾರಿ ಹೊತ್ಕೊಂಡು ಹೋಗ್ತಾನೆ ಅವ್ನಿಗೆ ಏಟ್ ಬಿದ್ದಾಗ, ಯಾರಿಗ ಬಲರಾಮಿಗೆ ಹೆಗಲ ಮೇಲೆ ಹಾಕ್ಕೊಂಡು ಹೊತ್ಕೊಂಡು ಹೋಗುವಂಥದ್ದಾಗಿರ್ತದೆ ಪಾಪ. ಅಂಥದ್ದೆಲ್ಲ ಜಡ್ರಳ್ಳಿ ಕೃಷ್ಣ ಮಾಡಿರ್ತಾರೆ. ಇಂಥದ್ದಾದಾಗ ಏನಾಗುತ್ತೆ, ಈ ಪರಿಸ್ಥಿತಿಗೆ ಬಂದ್ಬಿಡ್ತಾರೆ ಇವರು. ಅಂದರೆ ದುಡ್ಡು ಮಾಡಬೇಕಲ್ಲ. ಆವಾಗ ಕಾರ್ಪೊರೇಷನಲ್ಲಿ ಇನ್ನೊಂದು ಉಟ್ಕೊಳ್ಳುತ್ತೆ ಹೊಸ ಮಾಫಿಯಾ. ಅದೇನು ಅಂದರೆ ಟೆಂಡರ್ ಮಾಫಿಯಾ. ಆವಾಗ ಏನಾಗ್ತಾಯಿತ್ತು ಅಂದರೆ ಟೆಂಡರ್ಗಳನ್ನ ಆಯಾಯ ಕಾರ್ಪೊರೇಷನ್ ವಲಯಗಳ ಜಂಟಿ ಆಯುಕ್ತರ ಕಚೇರಿಗಳಲ್ಲಿ, ಡಿ ಸಿಗಳ ಕಚೇರಿಗಳಲ್ಲಿ ಟೆಂಡರ್ ಕರೀತಾ ಇದ್ರು.
ಓಕೆ ಹ್ಞೂ
ಆ ಟೆಂಡರ್ ಕರೆದಾಗ ಏನಾಗ್ತಾಯಿತ್ತು, ಆ ಟೆಂಡರ್ನ ಅವರು ಬಿಡ್ಡಲ್ಲಿ ತಗೋಬೇಕು. ಕಾಂಟ್ರಾಕ್ಟರ್ಗಳು ಯಾರು, A one contractor, B one ಕಾಂಟ್ರಾಕ್ಟರ್ಗಳು ಯಾರ್ಯಾರಿಗೆ ಏನೇನು ವರ್ಗೀಕರಣ ಮಾಡಿರ್ತಾರೋ ಆ ಕ್ಲಾಸ್ ಒನ್ ಕಾಂಟ್ರಾಕ್ಟ್ರಿಗೆ ಸಂಬಂಧಪಟ್ಟ ಕ್ಲಾಸ್ ಟು ಕಾಂಟ್ರಾಕ್ಟರ್ಗೆ ಸಂಬಂಧಪಟ್ಟಂಥ ಕೆಲಸಗಳನ್ನ ಇವ್ರು ಹೋಗ್ಬಿಟ್ಟು ಅಲ್ಲಿ ಬಿಡ್ಡಲ್ಲಿ ತಗೋಬೇಕಾಗಿತ್ತು. ಆ ಎಲ್ಲೆಲ್ಲಿ ಕಾಂಟ್ರಾಕ್ಟರ್ ಬಿಡ್ಡಿಂಗ್ ನಡೀತಾ ಇರ್ತದೋ, ಕಾಂಟ್ರಾಕ್ಟರ್ ಬಿಡ್ಡಿಂಗ್ ನಡೀತಾ ಇರ್ತದಲ್ಲ, ಅಂಥ ಕಡೆ ಬಿಡ್ಡಿಂಗ್ ನಡೆಯುವಂಥ ಕಡೆ ಈ ಇವರೆಲ್ಲ ಟೋಟಲ್ ಟೀಮು, ರೌಡಿಗಳು ಫುಲ್ ಟೀಮ್ಗಳು, ಕೊರಂಗೋನ್ ಟೀಮ್ಗಳು ಪೂರ್ತಿ ಒಂದು ಇಪ್ಪತ್ತು ಜನ ಹೋಗಿ ಅಲ್ಲಿ ಕಾವಲು. ನೀನು ಟೆಂಡ್ರು ಕರಿಬಾರ್ದು ನೀನು,
ಹ್ಞೂ ಹ್ಞೂ ಹ್ಞೂ
ಅವ್ರದ್ದು ಅವನಿಗೆ ನೀನು ಕರೆದೇ ನೀನು ವಾಪಸ್ ಹೋಗಲ್ಲ ಮನೆಗೆ,
ಹ್ಞೂ ಓ ಓಹೋ ಹ್ಞೂ
ನೀನು ಬಿಡ್ಡಲ್ಲಿ ಪಾರ್ಟಿಸಿಪೇಟೇ ಮಾಡಬಾರ್ದು ನೀನು, ನೀನು ಮಾಡು, ನಿನ್ನ ಮಗ ಕಿಡ್ನ್ಯಾಪ್ ಮಾಡ್ತೀವಿ, ನೀನು ಮಾಡು, ನಿನ್ನ ಫಿನಿಶ್ ಮಾಡಿಬಿಡ್ತೀವಿ, ನೀನು ಅದು ಹೆಂಗೆ ಬಿಡ್ಡಿಂಗ್ ಪಾರ್ಟಿಸಿಪೇಟ್ ಮಾಡ್ತೀಯ ಮಾಡು. ಈಗಾಗಲೇ ಹಿಂದೆ ಆಗಲೇ ಅವ್ರಿಗೆಲ್ಲ ಎಲ್ಲೆಲ್ಲಿ ಯಾವ ಥರ ಮೂಲಗಳಿಂದ ಅವ್ರಿಗೆಲ್ಲ ಥ್ರೆಟನ್ ಮಾಡಬೇಕು ಮಾಡಿಬಿಟ್ಟಿರ್ತಾರೆ. ಆಗ ಏನಾಗ್ಬಿಡುತ್ತೆ ಈ ಪರಿಸ್ಥಿತಿಗೆ, ಯಾವಾಗ ಈಗ ಪಾಪ ಕಷ್ಟಪಟ್ಟು ಇಂಜಿನಿಯರ್ಗಳು ಸಿವಿಲ್ ಇಂಜಿನಿಯರಿಂಗ್ ಮಾಡಿಕೊಂಡು ಬಿ ಇ ಎಮ್ ಇಗಳೆಲ್ಲ ಮಾಡಿಕೊಂಡು ನಾವು ಕಾರ್ಪೊರೇಷನ್ ಕಾಂಟ್ರಾಕ್ಟರ್ ಸ್ವಂತ ಕೆಲಸ ಮಾಡ್ಕೊಂಡು ಹೋಗೋಣ ಅಂತ ಅನ್ನುವಂಥವರೆಲ್ಲ ಈ ಮಾಫಿಯಾಗಳ ಒತ್ತಡಕ್ಕೆ ಸಿಗಾಕೊಂಡ್ಬಿಡ್ತಾರೆ. ಆ ಎಜುಕೇಟೆಡ್ ಇವರು, ನಾವು ಕಾಂಟ್ರಾಕ್ಟ್ ಮಾಡಿಸ್ಬೇಕು, ಕಾಂಟ್ರಾಕ್ಟ್ ತೊಗೋಬೇಕು, ಏನೋ ದುಡಿಬೇಕು ಅಂತ ಅನ್ನುವಂಥ ಒಂದು ವರ್ಗ ಇವ್ರ ಮಧ್ಯೆ ಸಿಗಾಕಬಿಟ್ಟು ಏನಾಗ್ತದೆ, ಭಯ ಬಿದ್ದು ಎಲ್ಲ ಆಚೆ ಹೊಟ್ಟೋಗ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಯಾರೋ ಇವ್ರಿಗೆ ಬೇಕಾಗಿ ಬೇಕಾಗಿರೋರು ಇರ್ತಾರಲ್ಲ, ಅವ್ನು ಯಾವನೋ ಕಿತ್ತೋಗದವ್ರು, ಏನು ಅವನಿಗೆ ತಲೆಯಲ್ಲಿ ನಾಲ್ಕು ಸಾಮಾನು ಇರಲ್ಲ, ಎಂಥದ್ದಿರಲ್ಲ, ಬಟ್ ಆದರೆ ಒಂದು class one contractor, class two contract ಅಂತ ಸರ್ಟಿಫಿಕೇಟ್ ಮಾಡ್ಕೊಂಡಿರ್ತಾರಲ್ಲ, ಅಂಥವ್ನು ಕೊಡಿಸ್ತಾರೆ.
ಓಹೋ ಹ್ಞೂ
ಐದು ಕೋಟಿದೋ ಹತ್ತು ಕೋಟಿದೋ ಇಪ್ಪ ಎಷ್ಟು ಕೋಟಿದೋ ಅದರದ್ದು, ಅದ್ರ ಇಪ್ಪತ್ತು ಪರ್ಸೆಂಟ್ ಇವ್ರು ಕೊಟ್ಬಿಡ್ಬೇಕು.
ಅಷ್ಟೇ. ಅವ್ನು ತಾವು ಸಿಕ್ತು ಟೆಂಡ್ರ್ ಬಂತು ಅಂದರೆ ಅದ್ರ ಇಪ್ಪತ್ತು ಪರ್ಸೆಂಟ್ ಟೂ ಡೇಸು ಕೊಟ್ಬಿಡ್ಬೇಕು ಇವ್ರಿಗೆ. ಇವ್ರಿಗೆ ಇಪ್ಪತ್ತು ಪರ್ಸೆಂಟ್ ಭಾಗ ಹೊಟ್ಟೋಗ್ತದೆ, ಇನ್ನು ಇಪ್ಪತ್ತು ಪರ್ಸೆಂಟ್ ಯಾವನು ಇವ್ರಿಗೆಲ್ಲ ಕೆಲಸ ಆಗೋದು ಇನ್ನು ಇಪ್ಪತ್ತು ಪರ್ಸೆಂಟ್ ಅಲ್ಲಿ ಹೊಟ್ಟೋಗ್ತದೆ. ಆಮೇಲೆ ಇನ್ನು ಇಪ್ಪತ್ತು ಪರ್ಸೆಂಟ್ ಎಲ್ಲ ಹೊಟ್ಟೋಗ್ಬಿಟ್ಟು ಅಲ್ಲಿ ಪಿಂಗ ಮಾಡ್ತಾನೆ. ಅಲ್ಲೇನು ಒಳಗೋಗಿ ಗುಂಡಿಗೆ ಹೋದ್ರೆ ಮೇಲೆ ಕೇಳೋದೇ ಇಲ್ಲ ಮನುಷ್ಯ. ಈಗ ಗಾಡಿ ಒಳಗಡೆ ಬಿದ್ದರೆ ಇನ್ನೂ ಮೂರಡಿ ಒಳಕ್ಕೆ ಹೋಯ್ತದೆ. ಅಂಥದ್ದೇ ಆವಾಗಲೂ ಮಾಡ್ತಿದ್ರು, ಇವಾಗಲೂ ಅದೇ ಮಾಡ್ತಾವ್ರೆ. ಬೇರೆ ಏನು ಚೇಂಜೇ ಆಗಲಿಲ್ಲ ಅವರು. ಅದೇ ಹಾವುಗಳಿದ್ದಾವೆ, ಅದೇ ಸೇಮ್ ಹೆಬ್ಬಾವುಗಳೇ ಇದ್ದಾವೆ, ಅದೇ ಮಂಡ್ಲದ ಹಾವುಗಳಿದ್ದಾವೆ, ಯಾವ ಬದಲಾವಣೆ ಆಗಲಿಲ್ಲ ಕಾರ್ಪೊರೇಷನ್ ಒಳಗಡೆ. ಪ್ರತಿಯೊಂದೂ ಅದೇ ಅದೇ ಸಂಸ್ಕೃತಿ, ಅದೇ ಇದು ಈಗಲೂ ನಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಬೇರೆ ಬೇರೆ ಆಗಿರ್ಬೋದು, ಒಂದು ಸ್ವಲ್ಪ ಸಿಸ್ಟಮ್ಮು, ಸ್ವಲ್ಪ ಸಾಫ್ಟ್ವೇರ್ಗಳು ಡೆವಲಪ್ ಆಗಿ ಬೇರೆ ಬೇರೆದಂಥದ್ದೇನೇ ಆದ್ರೂ ಅದನ್ನು ಮೀರಿಸಿ ಮತ್ತೆ ಮಾಡ್ತಾರೆ ಅವರು. ಇದನ್ನೆಲ್ಲ ಮೀರಿಸ್ಕೊಂಡು ಇದನ್ನೆಲ್ಲ ಮೇಯಿಸ್ಕೊಂಡು ಮಾಡ್ತಕ್ಕಂಥ ಜನಗಳು ಈಗಾಗಲೇ ಅದರೊಳಗಡೆ ಇರ್ತಕ್ಕಂಥವ್ರು ಏನಿಲ್ಲ. ಇಲ್ಲ ಅಂದಿದ್ರೆ ಕಾರ್ಪೊರೇಷನ್ ಕೆಲಸಗಳು ಎಲ್ಲೂ ಕಟ್ಟದ ಬಿಲ್ಡಿಂಗು ಹತ್ತು ವರ್ಷಕ್ಕೆ ಹೆಂಗೆ ಬಿಲ್ಡಿಂಗ್ ಉಂಟೈತವೆ ಹೇಳಿ?
ಕರೆಕ್ಟ್.
ನಮ್ಮ ಕಬ್ಬಾಳ ಬೆಟ್ಟದ ಮೇಲೆ ನಾನ್ನೂರು ವರ್ಷದಲ್ಲಿ ಕಟ್ಟವ್ರೆ ಅವರ ಗಂದು ಒಂದು ಸಿಂಪಲ್ ಒಂದು ಜೈಲ, ಒಂದು ಇಟ್ಟಿಗೆ ಕಳೋಕ್ಕಾಗೋದಿಲ್ಲ. ನಾನ್ನೂರು ವರ್ಷ ಆಗದೆ ಟಿಪ್ಪು ಸುಲ್ತಾನ್ ಅಂತ ಕಟ್ಟಿದ್ದೀನಿ ಅಂತ ಹೇಳ್ತಾನೆ. ದೇವರಾಣೆ ಅವ್ರು ಕಟ್ಟಿರಲ್ಲ, ಅದು ಹಿಂದೆ ಅವ್ರು ಯಾರೋ ಕಟ್ಟಿರ್ತಾರೆ ಅವರು ಪುರಾತನ ಕಾಲದಲ್ಲಿ.
ಹ್ಞೂ ಹ್ಞೂ ಹ್ಞೂ
ಆ ಇನ್ನೂ ಅದನ್ನ ನೀವು ಅಳ್ಳಾಡ್ಸೋಕ್ಕಾಗೋದಿಲ್ಲ. ಇವ್ರದ್ದು ಹಿಂಗೆ ಕಟ್ಬಿಟ್ಟು ಹಿಂಗೆ ಹೋಗ್ಬಿಟ್ಟು ಈಗ ಟೇಪ್ ಕಟ್ ಮಾಡ್ಬಿಟ್ಟು ಆ ಕಡೆ ಹೋಗ್ಬಿಟ್ಟು ಟೇಪ್ ಕಟ್ಟೋರು ತಲೆ ಮೇಲೆ ಬಿದ್ದು ಹೋಗುವಂಥ ಬಿಲ್ಡಿಂಗ್ಗಳು ನಾವು ನೋಡಿದ್ದೀವಿ, ಹೌದಲ್ವಾ?
ಹೌದು ಹೌದು.
ಟೇಪ್ ಕಟ್ ಮಾಡೋಕೆ ಹೋದ್ರು ಅವರೇ ಕೂಸ್ಕೊಂಡು ಸತ್ತೋಗ್ಬಿಟ್ಟವ್ರೆ ಅಂಥವು ಕಟ್ತಾರೆ ಇವರು. ಯಾಕೆ ಅಂತಂದರೆ ಯಾರೂ ನೋಡ್ಕೊಳ್ಳೋದೇ ಇಲ್ಲ. ನಾವು ನೋಡ್ತೀವಲ್ಲ, ಇಂಥವರೆಲ್ಲ ಬಂದಿದ್ರಿಂದನೇ ಹಿಂಗೆ ಆಗ್ಬಿಟ್ಟಿರೋದು.
ಓಕೆ ಓಕೆ
ಎಲ್ಲ ಶಾಮೀಲ್ ಆಗ್ಬಿಟ್ಟು ತಿಂದುಬಿಡ್ತಾರೆ ಆ ಕಡೆ.
ಅದೇ ಫಾರ್ಟಿ ಪರ್ಸೆಂಟ್ ಅಂತ ಆಗಿತ್ತಲ್ಲ ಸರ್.
ಇನ್ನೂ ಜಾಸ್ತಿನೇ ಬಿಡಿ, ದೇವರಾಣೆ ಫಾರ್ಟಿ ಅರುವತ್ತು ಪರ್ಸೆಂಟಲ್ಲಿ ಕಟ್ಬಿಟ್ಟಿದ್ದಿದ್ರೆ ಅರುವತ್ತು ವರ್ಷ ಬದುಕ್ಬಿಡುವೋ.
ಹ್ಞೂ ಹ್ಞೂ
ಹಾಂ, ಇವರು ದೇವರಾಣೆ ಅವರು ನಲ್ವತ್ತು ಪರ್ಸೆಂಟ್ ಅದು ಅವೆಲ್ಲ ಸುಳ್ಳದು. ಅವ್ರ ಗ್ಯಾರಂಟಿ ಭಾಳ, ಅವರು ಐದು ಪರ್ಸೆಂಟ್ ಹತ್ತು ಪರ್ಸೆಂಟ್ ಅಂತ ಅನ್ಬೇಕಷ್ಟೇ. ಯಾಕೆ ನಿಲ್ಲುವುದೇ ಇಲ್ವಲ್ಲ ಅವು. ನೀವು ಯಾವುದಾದ್ರೂ ಕಾರ್ಪೊರೇಷನ್ ಚರಂಡಿಗಳು ನೋಡಿದ್ದೀರಾ? ಅವಕ್ಕೆ ಏನಾದರೂ ಕಣ್ಣಿಂದ ನಾವು ನೋಡಿದ್ರೆ ಅದ್ರಲ್ಲಿ ಸಿಮೆಂಟ್ ಇದೆ ಅಂತ ಏನಾರ ಕಾಣಿಸ್ತದ? ದೇವರಾಣೆ ಕಾಣಿಸಲ್ತು. ಅದಕ್ಕೆ ಯಾವತ್ತಾದರೂ ಒಂದು ಏನಾರು ಕಟ್ಟಡ ಮಾಡಿ ಒಂದು ಗೋಡೆ ಕಟ್ಟಿ ಅದ್ರ ಮೇಲೆ ಕಂಬಿ ಹಾಕಿದ್ರೋ ಪಾರ್ಕ್ ಹತ್ರನೋ ಯಾವನಾದ್ರೂ ಒಂದು ಒಳ್ಳೆ ನೀರು ತಗೊಂಡು ಬಂದು ಇದೊಂದು ಸ್ವಲ್ಪ ಆಗಲಪ್ಪ, ಇದೊಂಚೂರು ಕಾಂಕ್ರೀಟ್ಗೆ ನೀರು ಹಾಕಬೇಕು, ಇದೊಂದು ಸ್ವಲ್ಪ ಎಲ್ಲ ಕ್ಲೀನಾಗಿ ಸೆಟ್ ಆಗಬೇಕು ಅಂತ ಯಾವತ್ತಾದರೂ ನೀವು ನೋಡಿದ್ದೀರಾ? ನೀವು ಕ್ಯಾಮ್ರಾ ಹಿಡ್ಕೊಂಡು ಹೋಗಿ ಮತ್ತೆ ಕಾರ್ಪೊರೇಷನ್ ಕೆಲಸದ ಹತ್ರ ಎಲ್ಲಾದರೂ ಒಂದು ಕಡೆ ಒಂದು ಪೈಪ್ ಹಾಕಿ ಇಲ್ಲ ಒಂದು ಮಗ್ ತಗೊಂಡು ನೀರು ಹಾಕ್ತಾರ ಅಂತ ದೇವರಾಣೆ ಹಾಕಲ್ರು. ಆ ಮನಸ್ಥಿತಿಯವ್ರು ಯಾರೂ ಇಲ್ಲ. ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಹಿಂಗೆ ಮುಚ್ಚಿ ಹೋಯ್ತಾ ಇರ್ತಾನೆ. ಸುಮ್ಮನೆ ಕಾಲಲ್ಲಿ ಹಿಂಗನ್ನಿ ನಿಮಗೆ ನಾಳೆ ಬೆಳಿಗ್ಗೆ ಎಲ್ಲ ಕಿತ್ಕೊಟ್ಟೋಯ್ತದೆ. ಬರೀ ಕಾಲಲ್ಲಿ, ಕೈಯಲ್ಲಿ ಬೇಡ ಬಿಡಿ, ಕೈಯಲ್ಲಾದರೆ ಏನು ಬೇರೆ ವಿಚಾರ, ಬರೀ ಕಾಲಲ್ಲಿ ತಳ್ಬಿಟ್ರೆ ಕಿತ್ಕೊಟ್ಟೋಗ್ತದೆ. ಯಾಕೆ ಹಂಗೆ ಹೋಗ್ತದೆ ಅಂತಂದರೆ, ಒಂದು ನಾವು ನೋಡ್ತೀವಿ, ಬೈಕೊಂಡು ಸುಮ್ಮನೆ ಆಗ್ಬಿಡ್ತೀವಿ.
ಕರೆಕ್ಟ್. ಹ್ಞೂ
ಅದು ಮುಂದಿನ ಭಾಗಕ್ಕೆ ಹೋಗಲ್ಲ ನಾವು. ಏನು ಮಾಡ್ಬೋದು ಇವನಿಗೆ, ಮಾಡ್ದವನಿಗೆ ಇವನಿಗೆ ಇವ್ನಿಗೆ ಹೆಂಗೆ ಬಲಿ ಹಾಕ್ಬೇಕು ಇವನಿಗೆ ನಾವು? ಇಷ್ಟು ತಿಂದವನಲ್ಲ ಅವನು, ಸರ್ಕಾರಿ ಇದನ್ನು ದುಡ್ಡನ್ನ, ಸಾರ್ವಜನಿಕರ ದುಡ್ಡನ್ನ ಹೆಂಗೆ ತಿಂದವನಲ್ಲ, ಇವ್ನಿಗೆ ಹೆಂಗೆ ಬಲಿ ಹಾಕ್ಬೇಕು ಅಂತಾದರೂ ನಮ್ಮಲ್ಲಿ ಒಂದು ಚೂರಾದರೂ ಒಳಗೆ ಉಟ್ಕೋಬೇಕಲ್ಲ. ಇನ್ನೊಂದು ಏನಾಗುತ್ತೆ, ಅಯ್ಯೋ ಇವರೆಲ್ಲ ಮಾಡೋರೆಲ್ಲ ನನ್ನ ಮಕ್ಕಳ ಇವರೆಲ್ಲ ಮೂರನ್ನೂ ಬಿಟ್ಟವ್ರಪ್ಪ, ಇವ್ರನ್ನ ವಿರೋಧ ಮಾಡ್ಕೊಂಡ್ರೆ ನಾವು ಇಲ್ಲಿ ಬದುಕೋದೇ ಕಷ್ಟ ಆಯ್ತದೆ ಅಂತಪ್ಪ ಎದುರು ಬಿಡ್ತಾರೆ.
ಅದಕ್ಕೆ ನಾನು ಹೇಳಿದ್ನಲ್ಲ, ಈ ವರ್ಗ ಕಾರ್ಪೊರೇಷನಲ್ಲಿ ನಿಂತಿರ್ತಾರಲ್ಲ, ಯಾವ ಉನ್ನಿ ಜಿಗ್ಟಾಗಳು ಇವೇ ಸರಿ.
ಓಕೆ ಓಕೆ ಹ್ಞೂ
ಇವ್ರು ಯಾರು ಎದುರ್ಕೋತಾರೆ, ಈ ಜಿಗ್ಟಾಗಳು ಎದುರಲ್ವಲ್ಲ, ಒಂಚಿತ್ ಹೋಗಿ ಕಚ್ಕೋತಾವ. ಓಕೆ, ಮಾಡಿರೋ ತಪ್ಪನ್ನ ಹಂಗೆ ಹಿಡಿದು ಹಂಗೆ ಹಿಡ್ಕೋತಾರೆ. ನಾ ಒಂದು ಲೆಕ್ಕದಲ್ಲಿ ಈ ಜಿಗ್ಟಾಗಳಿರ್ಬೇಕು ಅಂತ ಇವ್ನು ಕರೀದಕ್ಕೆ ಆ ಏನು ಹಸು ಕ ಕೆಚ್ಚಲೆಲ್ಲ ಕಚ್ಕೊಂಡಿರ್ಬೇಕು ಅವು.
ಬಟ್ ಅಂದರೆ ಕೆಟ್ಟದ್ದು ಮಾಡ್ತಾ ಇದಾರೆ, ಆ ಕೆಟ್ಟದನ್ನ ಇವ್ರು ಲಾಭ ತಗೋತಾ ಇದಾರೆ, ಬಟ್ ಜನರಿಗೆ ಲಾಸ್ ಎಲ್ಲ ಫೈನಲಿ.
ಲಾಭ ತಗೋತಾರೆ. ಅಲ್ಲಿ ನಿಮ್ಗೇನು ಈಗಾಗ ನೀವು ಅವನು ಬರ್ತಾನೆ, ಇವ್ನು ಕಿತ್ತಾಕ್ತಾನೆ. ಏನೀಗ ನೀವು ಯಾವ್ದ ಈ ಬೆಂಗಳೂರಿನಲ್ಲಿರುವಂಥ ಯಾವುದಾದ್ರೂ ಮೋರಿ, ಯಾವುದಾದ್ರೂ ಒಂದು ಬ ಇವು ಈ ಪರ್ಮನೆಂಟಾಗಿ ಯಾವತ್ತಾದರೂ ಒಂದು ಆರು ತಿಂಗಳು ಒಂದು ವರ್ಷ ಬಿಟ್ಟಿದ್ದಾರಾ? ಈಗ ಬಂದ ನಾನು ಮೋರಿ ಹೋಗಿದೆ, ಬಂದು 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 ಅವನು ಕೀಳ್ತಾ ಇರ್ತಾನೆ, ಬಂದು ಬಂದು ಅವನೆಲ್ಲ ರಸ್ತೆಗೆ ಇಡ್ತಾ ಇರ್ತಾನೆ. ಆ ರಸ್ತೆನೂ ಓಡಾಡೋಕ್ಕಾಗೋದಿಲ್ಲ, ಈ ಮೋರಿ ನೀರೂ ಹೋಗೋಕೆ ಬಿಡಲ್ರು. ಮತ್ತು ಆ ಮೊಣ್ಕೆ ಮಣ್ಣು ಹಾಕಿದ್ನ ಯಾವತ್ತಾದರೂ ನೀವು ಎತ್ಕೊಂಡಿರೋದು ನೋಡಿದ್ದೀರಾ? ಗಾಡೀಲಿ ತುಂಬಿಕೊಂಡು ದೇವರಾಣೆ ಎತ್ಕೋಗಲ್ರು. ಮತ್ತು ಅದೇ ಮಣ್ಣು ಒಳಗೆ ಬಂದಿರ್ತದೆ ಮಳೆಗೋ ಗಿಳಗೋ. ಒಬ್ರಿಗೂ ಒಂದು ಕೆಲಸ ಮಾಡ್ತಾಯಿದ್ದೀನಿ, ಸಾರ್ವಜನಿಕವಾಗಿ ಮಾಡ್ತಾಯಿದ್ದೀನಿ ನಾನು, ಇದೊಂದು ಹತ್ತಾರು ವರ್ಷ ಬದುಕಬೇಕಿದು. ನಾನು ಯಾವ ಕಾರಣಕ್ಕೂ ನಾನು ಮಾಡೋ ಕೆಲಸದಲ್ಲಿ ನನಗೆ ಬೈಬಾರ್ದು. ಆತ್ಮಸಾಕ್ಷಿಯಾಗಿ ಯಾರೂ ಸಹ ನನ್ನ ಲೆಕ್ಕದಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಲ್ಲ, because of percentage.
Okay, so ಆ ಪರ್ಸೆಂಟೇಜು ಅಲ್ಲಿ.
ಆ ಪರ್ಸೆಂಟೇಜ್ನ ಯಾರು ತಿಂತಾರೆ ನೋಡಿ? ಈ ಟೆಂಡರ್ ಮಾಫಿಯಾ, ಹಿಂಗೆ ಕೊಡಿಸೋದು, ರೌಡಿಗಳು ಎದುರಿಸುವಂಥದ್ದು. ಈಗ ಲೋಕ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ಈಗೆಲ್ಲ ಅಟ್ಯಾಕ್ ಮಾಡ್ಕೊಂಡವ್ರೆ. ಹ್ಯೂಮನ್ ರೈಟ್ಸ್ ಇರ್ತದೆ, ಆಮೇಲೆ ಲೋಕಾಯುಕ್ತಗಳಿರ್ತವೆ, ಮತ್ತು ಇನ್ನೇನೋ ಇರ್ತವೆ, ಇವಕ್ಕೆಲ್ಲ ಅದನ್ನೆಲ್ಲ ಎದುರಿಸ್ತಾರೆ. ಮಾಡೋದು ಹಂಗೆ ಇದೆ ಇವರು, ಅವ್ರ ಮಾಡು ಅವ್ರು ಮಾಡೋದು ಹಂಗೆ ಇದೆ, ಈ ಕಳ್ಳರುಗಳು ಮಾಡೋದು ಹಂಗೆ ಇದೆ ಕಾರ್ಪೊರೇಷನ್ಗಳಲ್ಲಿ. ಅದರಲ್ಲಿ ಟೆಂಡರ್ ಮಾಫಿಯಾಗಿ ಇವ್ರು ಉಟ್ಕೊಂಡಿರೋ ಗ್ಯಾಂಗ್, ದೊಡ್ಡ ಗ್ಯಾಂಗು. ಅದ್ರ ಮಧ್ಯೆ ಏನಾಗೋಗುತ್ತೆ, ನಮಗೊಂದು ಸಾರಿ ಈ ಥರ ನಡೀತಾ ಇದೆ ಅಂತ ಅಂದ್ಬಿಟ್ಟು ಅಂತ ಜೆ ಸಿ ಏನು ರೋ ರೋಡ್ ಬರುತ್ತಲ್ಲ, ಜೆ ಸಿ ರೋಡ್ ಒಳಗಡೆ ಮೇಲ್ಗಡೆ ಸೆಕೆಂಡ್ ಫ್ಲೋರಲ್ಲಿ ಟೆಂಡರ್ ಇದೆ, ಇವತ್ತು ಎಲ್ಲ ಗ್ಯಾಂಗ್ಗಳಲ್ಲಿ ಬರ್ತಾರಂತೆ ಅಂತ ಅನ್ನುವಂಥದ್ದು ನಮ್ಗೆ ಇನ್ಫಾರ್ಮೇಷನ್ ಗೊತ್ತಾಗ್ತದೆ.
ಓಕೆ.
ಆವಾಗ ಎಲ್ಲ ಈ ಒಂದು ಬೆಂಗಳೂರಿನ ಆ್ಯಂಟಿ ರೌಡಿ ಏನು ಅಂತ ಒಂದು ಭಾಳ ಇಂಪಾರ್ಟೆಂಟ್ ಎಲ್ಲ ಅಧಿಕಾರಿಗಳಿರ್ತಾರಲ್ಲ, ಅವ್ರಿಗೆಲ್ಲ ಹೇಳ್ಬಿಟ್ಟು ಎಲ್ಲ ಇವತ್ತಲ್ಲಿ ಹೋಗಿ ಅವ್ರು ರೇಡ್ ಮಾಡೋಣ, ನನ್ನ ಮಕ್ಳದ್ದು ಯಾರು ಬರ್ತಾರೋ ಹುಷಾರಾಗಿ ಎಲ್ಲರನ್ನೂ ಎತ್ತಾಕೊಂಡು ಬಂದು ರುಬ್ಬು ಬಿಸಾಕ್ಬಿಡೋಣ ಅಂದ್ಬಿಟ್ಟು ಎಲ್ಲ ಮಾತಾಡಿಕೊಂಡು ಒಂದು ಕಡೆಯಿಂದ ಹೋಗಿ ಇನ್ಫಾರ್ಮ್ ನೋಡ್ಕೊಂಡು ಬನ್ನಿ ನೀವು ಯಾರಾದರೂ ಒಬ್ಬರು ಅಂತ ಹೇಳ್ಬಿಟ್ಟು ಅಂತ ನಮ್ಮನ್ನು ಅವಾಗೆಲ್ಲ ನಾವೆಲ್ಲ ಸಬ್ ಇನ್ಸ್ಪೆಕ್ಟರ್ಗಳು, ಇವರೆಲ್ಲ ಸೀನಿಯರ್ ಇನ್ಸ್ಪೆಕ್ಟರ್, ನಾವೆಲ್ಲ ಏನು ಗೊತ್ತಾಗ್ತಿರ್ಲಿಲ್ಲ, ಹಿಂಗೆ ಹಾಕೊಂಡು ಒಂದು ಶರ್ಟ್ ಟೀ ಶರ್ಟು ಹಿಂಗೆಲ್ಲ ಹೋಗ್ಬಿಟ್ಟು ನೋಡ್ಕೊಂಡೆಲ್ಲ ಬಂದರೆ ನಮಗೆ ನೋಡ್ಕೊಂಡು ಬರುವ ಅಲ್ಲಲ್ಲೇ ಅವರೇನು ನನ್ನ ಮಕ್ಕಳು ಆಗಲೇ ಹೋಗಿ ಸೇರ್ತಿರ್ಲಿಲ್ಲ ಅವರು. ಇವ್ರು ಎಲ್ಲ ಟೆಂಡ್ರ್ಗಳವರು ಎಲ್ಲ ಒಳಗೋಗಿ ಕೂತ್ಕೊಂಡು ಆದಮೇಲೆ ಲಾಸ್ಟ್ ಒಳಗಡೆ ಇವ್ರು ಒಬ್ಬ ಹೋಗ್ಮಾ ಎಲ್ಲ ಶೋ ಕೊಟ್ಬಿಟ್ಟು ಬರೋದು ಹಿಂಗೆ ಎಲ್ಲ, ಹಾಂ ಗೊತ್ತಾಯ್ತಲ್ಲ ನೀನು ತೊಗೋಬಾರ್ದದು, ಹಾಂ ನೀನು ಆ ಏರಿಯಾದ ನೀನು ಮುಟ್ಟಿದ್ರೆ ನಿನ್ನ ಕತೆ ಅಷ್ಟೇ. ಹೀಗೆ ಇಂಡೈರೆಕ್ಟಾಗಿ ಥ್ರೆಟ್ ಮಾಡಿಬಿಟ್ಟು ಟೆಂಡರ್ಗಳು ಬಿಡಿಸ್ಬಿಡುವಂಥದ್ದು ಮಾಡ್ತಾಯಿದ್ರು. ನಮಗೆಲ್ಲ ಅವ್ರು ಒಳಗಡೆ ಹೋಗಿ ಕೂತ್ಕೋಬೇಕಲ್ಲ ನನ್ನ ಮಕ್ಕಳು, ಅವ್ರಿಗೂ ಭಯ, ಒಳಗೆ ಏನಾರು ಇನ್ಫಾರ್ಮೇಷನ್ ಕೊಟ್ಬಿಟ್ಟು ಯಾರ ಬಂದು ಪೊಲೀಸರು ಎತ್ತಾಕೊಂಡು ಹೋಗ್ಬಿಟ್ಟು ಚೆನ್ನಾಗಿ ಐರನ್ ಮಾಡಿಬಿಡ್ತಾರೆ ಅಂತೇಳಿ ಅವ್ರಿಗೂ ನನ್ನ ಮಕ್ಕಳಿಗೆ ಇದು ಬರ್ತಾ ಇರ್ತದೆ. ಅವ್ರಿಗೆ ನನ್ನ ಮಕ್ಕಳಿಗೆ ಸಿಗಾಕಬಿಟ್ರೆ ಬಿಡ್ತೀವ ನಾವು, ಕಿತ್ತಾಕ್ಬಿಡ್ತೀವಿ ಅಲ್ಲುಗಳನ್ನ. ನನ್ನ ಮಗಂದು ಇಕ್ಳ ತಗೊಂಡು ಪಟ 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 ಪಟ್ನೆ. ಆಮೇಲೆ ಏನಾಗ್ಬಿಡ್ತದೆ, ಹೋದೋ ನೋಡ್ಕೊಂಡು ಬಂದು ಎಲ್ಲ ಅಲ್ಲಲ್ಲೇ ಅಲ್ಲಲ್ಲೇ ಹಿಂಗೆ ಕುಂತ್ಕೊಂಡಿದ್ದಾರೆ ಇದ್ರ ಮೇಲೆ. ಆ ಮುಂದ್ಗಡೆ ಜೆ ಸಿ ರೋಡಲ್ಲಿ ಈಗ ಹಳೆ ಬಿಲ್ಡಿಂಗ್ ನೋಡಿ, ಅವ್ರದ್ದೇ ಕಾರ್ಪೊರೇಷನ್ ಬಿಲ್ಡಿಂಗ್ ಇನ್ನೇನು ಉಳ್ಳೋಗೋ ಥರ ಅದೇ. ಆ ಭಾರತ್ ಜಂಕ್ಷನ್ ಬರುತ್ತೆ ನೋಡಿ ಜೆ ಸಿ ರೋಡ್ ಒಳಗಡೆ, ಈ ಕಡೆ ಎಡಗಡೆ ಸೈಡೆಲ್ಲ ಕಾರ್ ರಿಪೇರಿಗೆ ಓಡ್ ಬರ್ತಾರಲ್ಲ, ಕಾರ್ ರಿಪೇರಿ ಅಡ್ಡಾಡ್ ನಿಂತ್ಕೋತಾರೆ ನೋಡಿ, ಅಟ್ಯಾಕ್ ಮಾಡ್ತಾರಲ್ಲ, ಅದು ರೈಟ್ ಸೈಡಲ್ಲಿ ಒಂದು ಕಾರ್ ಪಾರ್ಕಿಂಗ್ ಏರಿಯಾ ಇದೆ.
ಹೌದೌದು ಹೌದು ಹೌದು ಹಾಂ ಹಾಂ
ಅದು ಬಿಟ್ಟಾದ್ಮೇಲೆ ಒಂದು ಒಂದು ಆ ಕಡೆ ಎದುರುಗಡೆದು ಒಂದು ಹೋಟ್ಲು ಚೇತನ ಅಂತ, ಇದು ಎದುರುಗಡೆ ಕಾರ್ನರ್ದು ಕಾರ್ಪೊರೇಷನ್ ಬಿಲ್ಡಿಂಗ್ ಫುಲ್ ಆಫೀಸ್ ಇತ್ತು. ಈಗೆಲ್ಲ ಗಿಡ ಮರ ಏನೋ ಬೆಳ್ಕೊಬಿಟ್ಟೆಲ್ಲ ಹೋಗ್ಬಿಟ್ಟಿದೆ, ಅದೆಲ್ಲ ಕಟ್ಟೊಂದು ಇಪ್ಪತ್ತೈದು ವರ್ಷ ಆಗಿದೆ ನೋಡಿ, ಆಗಲೇ ಉಳ್ಳು ಉಳ್ಳು ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ. ಇದು ಕಾರ್ಪೊರೇಷನ್ ಅವ್ರ ಕೆಲಸ, ಅವ್ರು ಕಟ್ಟಿರೋ ಬಿಲ್ಡಿಂಗೇ ಅದು, ಹೌದಲ್ವಾ?
ಹ್ಞೂ ಅವ್ರಿಗೋಸ್ಕರನೇ ಕಟ್ಟಿರೋದು.
ಅಲ್ಲ, ಅದೇ ಟೌನ್ ಹಾಲ್ ಕಟ್ಟೋರು ನೋಡಿ ಹೆಂಗಿದೆ ನೋಡಿ, ಹೌದಲ್ವಾ?
ಹ್ಞೂ
ಯಾವ ಕಾಲದಲ್ಲಿ ಕಟ್ಟಿರೋದು? ಬ್ರಿಟಿಷರ್ ಹಂಡ್ರೆಡ್ ಇಯರ್ಸ್ ಇದೆಲ್ಲ ಮಾಡಿದ್ದೀವಿ. ಕಾರ್ಪೊರೇಷನ್ ಆಫೀಸ್ಗೆ ಎಲ್ಲಾದರೂ ನೀವು ಜೀವಮಾನದಲ್ಲಿ ಯಾವತ್ತಾದರೂ ಎಲ್ಲಾದರೂ ಕಟ್ಟಿರೋ ಬಿಲ್ಡಿಂಗ್ಗೆ ನೂರು ವರ್ಷದ ಸೆಲೆಬ್ರೇಷನ್ ಮಾಡೋಕ್ಕಾಯ್ತದ ಹೇಳಿ ಮತ್ತೆ ನೋಡೋಣ. ಇವರು ಜ ಅವರು ಬದುಕಲ್ರು ತಿಂದಿರೋದನ್ನ, ಈ ಬಿಲ್ಡಿಂಗು ಬದುಕಲ್ಲ. ಸಾರ್ವಜನಿಕರ ದುಡ್ಡನ್ನ ಆ ಮಟ್ಟಕ್ಕೆ ಹಂಗೆ ತಿಂದಾಗ ಏನಾಗ್ತದೆ ಅಂತಂದರೆ ಅದು ಶಾಪನೇ, ಅದು ಯಾವ ಕಾರಣಕ್ಕೂ ಬದುಕೋಕ್ಕಾಗೋದೇ ಇಲ್ಲ ಅವರೆಲ್ಲ. ಸಾರ್ವಜನಿಕರ ದುಡ್ಡು ಏನು ತಮಾಷೆ ಮಾತಾ, ವಿಷ ವಿಷ ಆಗ್ಬಿಡ್ತದೆ ಅವ್ರ ದೇಹಗಳಿಗೆಲ್ಲ, ಹಂಗೆಲ್ಲ ಆಗಲ್ಲ. ಈಗ ಯಾವಾಗ ಹಂಗೆ ಆಗ್ತಾ ಇರ್ತದೋ ನಾವೆಲ್ಲ ಹೋಗಿ ನೋಡ್ಕೊಂಡು ಬರ್ತೀವಿ, ಎಲ್ಲ ಆಚೆನೇ ಕೂತ್ಕೊಂಡವ್ರೆ. ಕರೆಕ್ಟ್ ಟೈಮು ಎರಡು ಎರಡು ಗಂಟೆ ಪಾಸ್ ಆಯಿತು, ಊಟದ್ದೆಲ್ಲ ಲಂಚ್ ಬ್ರೇಕ್ ಎಲ್ಲ ಮುಗೀತು, ಟೆಂಡರ್ ಓಪನ್ ಎಲ್ಲ ಮಾಡಿ ಕ ಬಿಡ್ಡಿಂಗ್ಗಳು ಸ್ಟಾರ್ಟ್ ಆದೋ, ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಕ್ಕೆ ಶುರುವಾದರು ಮೇಲಕ್ಕೆ ಒಳಗಡೆಗೆ.
ಒಳಗಡೆ. ಹಾಂ ಹ್ಞೂ ಹ್ಞೂ
ಹೋಗ್ಬಿಟ್ಟಾದ್ಮೇಲೆ ಎಲ್ಲ ಆಯಿತು. ಈ ಕಡೆ ಸೈಡು ಅವಾಗೆಲ್ಲ ವ್ಯಾನ್ಗಳು ಬಂದಿದ್ದು, ಮಾರುತಿ ವ್ಯಾನ್ಗಳು ಅವೆಲ್ಲ ಇವು ಹೊಸದು ಇಂಟ್ರೊಡ್ಯೂಸ್ ಆಗಿದ್ದು. ಮಾರುತಿ ಏಯ್ಟ್ ಹಂಡ್ರೆಡ್ ಬಿಟ್ಟು ಮಾರುತಿ ಕಾರ್ಗಳು ಬಂದಿದ್ದು, ಮಾರುತಿ ತೌಸಂಡ್ ಬಂದಿತ್ತು, ಮಾರುತಿ ವ್ಯಾನ್ಗಳಿದ್ದು. ಆ ಮಾರುತಿ ವ್ಯಾನ್ಗಳಲ್ಲಿ ಹಿಂಭಾಗದಲ್ಲಿ ಅದ್ರ ಒಂದು ರಸ್ತೆ ಇದೆ, ಅದು ನಮಗೆ ಗೊತ್ತಿಲ್ಲ. ಅದು ಅದು ಹಿಂಭಾಗದ ರಸ್ತೆ ಏನು ಅಂತಂದರೆ, ಈ ಪಿ ಒನ್ ಇರ್ತಾನಲ್ಲ, ಈ ಪಿ ಒನ್ಗೆ ಒಂದು ಮನೆ ಕಟ್ಕೊಟ್ಟಿದ್ರು, ಅಲ್ಲಿ ಬಂದರೆ ಪಿ ಒನ್ ಬರೋಕ್ಕೆ ಮಾತ್ರ ಒಂದು ಜಾಗ ಇದೆ, ಅಲ್ಲಿ ತಂದು ವ್ಯಾನ್ ನಿಲ್ಸ್ಕೊಂಡು ಏನು ಮಾಡಿದಾನೆ ಅವನು ಆ ಕಡೆ ಸೈಡಿಂದ ಇನ್ನೊಬ್ಬ ರೌಡಿ, ಅವನಿಗೇನು ಯಾರು ಬರ್ತಾರ ಏನಾದರೂ ಇದ್ದರೆ ನಮ್ಗೆ ಇಮಿಡಿಯೇಟಾಗೆ ಅವನೊಬ್ಬ ಮೇಲ್ಗಡೆ ಆ ಕಡೆ ಹಿಂಭಾಗದಲ್ಲಿ ನಿಂತಿರ್ತಾನೆ, ಅವನಿಗೆ ಹಿಂಗೆ ಸನ್ನೆ ಮಾಡ್ಬಿಡೋದು, ಪೊಲೀ ಯಾರೋ ಬಂದ್ಬಿಟ್ರು ಪೊಲೀಸರು, ಅವಾಗ ಅವರೆಲ್ಲ ದಿಡಿ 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 ಅಂತ ಈಚೆ ಓಡ್ ಬಂದ್ಬಿಟ್ಟು ಇಳಿದು ಬಿಡೋದು.
ಯಾರು ಯಾರು ಸರ್? ಹಾಂ ಹಾಂ
ಆವಾಗ ಮೊಬೈಲ್ ಗಿಬೈಲ್ ಏನಿಲ್ವಲ್ಲ, ಸನ್ನೆಗಳು ಮಾಡ್ಬೇಕು ಅಷ್ಟೇ ಕೆಲಸ. ಇದಕ್ಕೆಲ್ಲ ಪ್ಲ್ಯಾನ್ ಮಾಡ್ಕೊಂಡವ್ರೆ. ಮುಂದೆ ನೋಡ್ತೀವಿ ಯಾರೂ ಇಲ್ಲ. ಹೌದಾ, ಏ ಯಾರೂ ಇಲ್ಲ, ಹತ್ಬೋಣ. ಅವನು ನಾವು ಯಾವಾಗ ಹಿಂಗೆ ಹತ್ಕೊಂಡು ಹೋಗ್ತಾ ಇದ್ದೀವೋ, ನಾವು ಹತ್ತಾ ಇದ್ದಂಗೆ ಬೀಳ್ತಾವ್ರೆಲ್ಲ,
ಏನು ಮಾಡ್ತಾಯಿದಾರೆ
ಬೀಳ್ತಾ ಇದ್ದಾರೆ. ಸೆಕೆಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಬಿದ್ದು ಆ ವಾಚ್ಮನ್ ಮನೆ ಇತ್ತಲ್ಲ ಹಿಂಭಾಗದಲ್ಲಿ, ಶೀಟ್ ಹಾಕಿದ್ರು, ಎಲ್ಲ ಮುರಿದೋಗ್ಬಿಡ್ತವೆ.
ಅಂದ್ರೆ ಹಾರ್ತಾರ ಅದ್ರ ಮೇಲೆ?
ಆರ್ ಹೆಂಗೆ ಆರ್ಬಿಟ್ರು ಅವರೆಲ್ಲ ಅಂದರೆ ನನ್ನ ಮಗಂದು ಸತ್ತೋಗ್ಬಿಡ್ತಾರಲ್ಲ ನನ್ನ ಮಕ್ಳುಗಳು. ಸುಮ್ಮನೆ ಇನ್ನು ರಾಮಾಯಣ ಇದಕ್ಕೆ ನಮ್ಗೆ ಉತ್ತರ ಕೇಳ್ತಾರಲ್ಲ, ನಮ್ಗೆ ಎದೆ ಹೊಡ್ಕೊಳ್ಳೋಕೆ ಶುರು ಆಗೋಯ್ತು, ನನ್ನ ಮಕ್ಕಳು ಸತ್ತೋಗ್ಬಿಡ್ತಾರಲ್ಲ ಅಂದ್ಬಿಟ್ಟು ಅಂತ.
ಅದರಲ್ಲಿ ಇಬ್ಬರು ಸ ಸಿಕ್ಕಿದ್ರು, ಇಬ್ಬರು ಕಾಲು ಮುರಿದಿದ್ದು. ನನ್ನ ಮಕ್ಕಳು ಇನ್ನೆಲ್ಲ ಒಂದು ಹದಿನೆಂಟು ಇಪ್ಪತ್ತು ಜನ ಯಾವ ಮಟ್ಟಕ್ಕೆ ಓಡೋದ್ರು ಅಂದರೆ, ನಾವು ಓಡೋದ್ರು ಸತ್ತೋಯ್ತಾರೆ ಅವರು. ಗಾಡಿಗಳು ಸಿಕ್ಕಿ ಡಿಕ್ಕಿ ಹೊಡೆದು ಅದು ಇದು ಸತ್ತೋಗ್ಬಿಡ್ತಾರೆ ಅಂತ ಅಂದ್ಬಿಟ್ಟು ಅಂತ ಓಡಿಸ್ಕೊಂಡೋದೇ ಬಿಡಲಿಲ್ಲ. ಸಿಕ್ಕ ಭಾಳ ದೂರ ಓಡಿಸ್ಕೊಂಡು ಹೋಗಿದ್ದೀವಿ. ಸುಮ್ಮ ಸುಮ್ಮನೆ ಸುಮ್ಮನೆ ಅರ್ಧ ನಾವು ಅವ್ರಿಗೆಲ್ಲ ಈ ಜೀವಮಾನದಲ್ಲ ನಮ್ಮ ಮಕ್ಕಳು ಬಂದು ಸೇರಬಾರ್ದು ಅಂತೇಳಿ ಗಾಳಿಗೆಲ್ಲ ಫೈರ್ ಮಾಡಾಕ್ಬಿಟ್ಟಿದ್ದೀವಿ. ನಮ್ಮ ಸೀನಿಯರ್ಸ್ ಇದ್ರಲ್ಲ ಅವರೆಲ್ಲ ಹಾಗೆ ಹಾಗೆ ಸರಿಯಾಗಿ ಕೊಟ್ಟವ್ರು ಬಿಡಿ ಮಾತ್ರ. ಆ ಒಂದು ಭಯ ಹುಟ್ಟಿಸಿತ್ತು ಅವತ್ತೊಂದು ದಿವಸ. ಇಡೀ ಬೆಂಗಳೂರು ನಗರದಲ್ಲಿ ಈ ಥರ ಆಯ್ತಂತೆ, ಈ ಥರ ಟೆಂಡರ್ಗೆ ಹೋಗಿದ್ರಂತೆ, ಈ ಥರ ಪೊಲೀಸರು ಅಟ್ಯಾಕ್ ಮಾಡಿದ್ರಂತೆ, ಇಬ್ಬರು ಕಾಲು ಮುರಿತಂತೆ, ಈ ಕೊರಂಗ್ ಈ ಟೀಮು ಕೊರಂಗು ಗಿರಂಗು ಈ ಗ್ಯಾಂಗ್ ಫುಲ್ ಟೀಮ್ ಎಲ್ಲ ದಿಕ್ಕಾಪಾಲ ಓಡೋಗ್ಬಿಡ್ತಂತೆ, ಅಲ್ಲಿ ಗುಂಡು ಹಾರಿಸಿದ್ರಂತೆ ಅನ್ನುವಂಥದ್ದು ಯಾವಾಗ ಒಂದು ಭಾಳ ಸ್ಟ್ರಾಂಗ್ ಮೆಸೇಜ್ ಹೋಗ್ತದೋ ಆವಾಗ ಸೆಟ್ ಬ್ಯಾಕ್ ಆಗ್ತಾರೆ ಇವರೆಲ್ಲ. ಒಂದು ಭಯ ನಿಲ್ತದೆ ಅವಾಗ ಇವ್ರಿಗೆ, ಓಹೋ ಏನಪ್ಪ ಇದು ಕತೆ ಇದು, ಇಲ್ಲಿಗೂ ನುಗ್ತಾರೆ ಬಿಡಲ್ಲ ಅವರು, ಸಿಗಾಕಬಿಟ್ರು. ಆಮೇಲೆಲ್ಲ ಹೋಗಿ ಎಲ್ಲ ಆಯಿತು. ಸುಮಾರು ನಾಲ್ಕು ಗಂಟೆ ಆಗ್ಬಿಡ್ತು, ನಾಲ್ಕೂವರೆ. ಅವನ್ನ ತಗೊ ಅವರಿಬ್ಬರನ್ನ ತಗೊಂಡೋಗ್ಬಿಟ್ಟು ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಅಲ್ಲಿಗೆ ಅವ್ರನ್ನ ನಾವು ಹೋಗಲಿಲ್ಲ, ಈ ಜನರಲ್ ಪಬ್ಲಿಕ್ಕೇ ಏಯ್ ತೊಗೊಂಡೋಗಿ ಅಡ್ಮಿಟ್ ಮಾಡ್ರೋ ನನ್ನ ಮಕ್ಕಳ, ಅಲ್ಲೋಗಿ ಅವ್ರು ಬರ್ಸವ್ರೆ ಮೋಟ್ರ್ ಸೈಕಲಲ್ಲಿ ಐತ ಬಿದ್ದೋಗ್ಬಿಟ್ಟು ಕಾಲು ಮುರಿದೋಗ್ಬಿಟ್ಟದೆ ಅಂತ
ಹೇಳಕ್ಕೂ ಆಗಲ್ಲ ಅವ್ರಿಗೀಗ.
ಹೇಳೋಕ್ಕಾಗಲ್ಲ. ಏನು ಅಂತ ಅಂದರೆ ಬಹುತೇಕ ಮೋಟ್ರ್ ಸೈಕಲ್ ಹಿಂಗೆ ಕೆಳಗಡೆ ಬಿದ್ದುಬಿಟ್ಟು ಎರಡು ಇಬ್ರಿಗೂ ಮೂರು ಜನ ಹೋಗ್ತಾ ಇದ್ದೋ ಕಾಲು ಮುರಿದೋಗ್ಬಿಡ್ತು ಅಂತ ಅವ್ರು ಹಂಗೆ ಬರ್ಕೊಂಡ್ರು. ಆಮೇಲೆ ನಾವು ಹೋಗಿ ಎಲ್ಲ ನೋಡಿ ನೋಡ್ತೀವಿ, ಏನ ಏನ ಅಂದರೆ ಏನೋ ಸರ್ ಏನಿಲ್ಲ ಮೋಟ್ರ್ ಸೈಕಲಲ್ಲಿ ಬಿದ್ದು ಕಾಲು ಮುರಿದೋಯ್ತು ಸರ್ ಅಂದರೆ ಆ ಭಯ ಬೇಕು ರೌಡಿಗಳಿಗೆ. ಆ ಭಯ ಇಲ್ಲ ಅಂದರೆ ಪೊಲೀಸವ್ರದ್ದು ನೀವು ಯಾವ ಕೋರ್ಟು, ಯಾವ ಕಚೇರಿ, ಆಮೇಲೆ ಯಾವುದು ಬೆ ಇದು ಅವ್ರದ್ದೇನು ಕೇರ್ ಇರಲ್ಲ ಅವ್ರಿಗೆ. ಪೊಲೀಸವ್ರು ಒಂದೇ ಭಯ ಅಷ್ಟೇ ರೌಡಿಗಳಿಗೆ, ಕ್ರಿಮಿನಲ್ಸ್ಗಳಿಗೆ, ಇನ್ಯಾವುದಕ್ಕೂ ಕೇರ್ ಮಾಡಲ್ಲ ಅವರು. ಆಮೇಲೆ ಶಿಕ್ಷೆಗಳಿಗೂ ಕೇರ್ ಮಾಡಲ್ಲ ಅವರು.
ಓಕೆ,
ಶಿಕ್ಷೆ ಆಗದೇ ಇರೋ ಥರ ನೋಡ್ಕೊಳ್ಳೋಕೆ ಅವ್ರಿಗೆಲ್ಲ ಥರವಾದಂಥ ಶಕ್ತಿಗಳಿದೆ. ಎದುರಿಸ್ತಾರೆ, ಭಯ ಬೀಳಿಸ್ತಾರೆ. ನಾವೆಷ್ಟೇ ಪ್ರೊಟೆಕ್ಷನ್ ಕೊಡ್ತೀವಿ ಅಂದರೆ ಜನ ನಮ್ಮನ್ನು ನಂಬಲ್ರು. ಪ್ರತಿ ದಿವಸ ನಮ್ಮ ಹತ್ರ ನೀವು ಇರಲ್ರಿ, ಆ ನನ್ನ ಮಕ್ಕಳು ಯಾವ ರಾತ್ರಿ ಆದರೂ ಬಂದು ಹೊಡೆದಾಕ್ಬಿಡ್ತಾರೆ ಅಂತ ಅನ್ನುವಂಥ ಭಯದಲ್ಲಿ ತುಂಬ ಕಾಡು ಅವ್ರಿಗೆ ಜನ ನಮ್ಮನ್ನು ನಂಬಲ್ಲ. ಆ ಕಾರಣಕ್ಕೆ ಅವ್ರು ಹೇಳಿದ್ನೇ ಕೇಳ್ತಾರೆ. ಅವ್ರು ಏನು ಸಾಕ್ಷಿಗಳು ಏನು ಮಾಡಿದರು ಅವತ್ತೊಂದು ಕೋರ್ಟ್ ಒಂದು ದಿವಸ ಎದುರಿ, ಪಾಪ ಎದುರಿ, ಬೇರೆ ಇನ್ನೇನೂ ಅಲ್ಲ, ಅವ್ರಿಗೆ ಎದುರುಬಿಟ್ಟು ನಮ್ಮ ವಿರುದ್ಧ ಸಾಕ್ಷಿ ಹೇಳ್ತಾರೆ, ಸುಳ್ಳು ಕೇಸದು, ನಾವು ಹೋಗಲಿಲ್ಲ ನೋಡಲಿಲ್ಲ ಅಂತ ಹೇಳ್ಬಿಡುವಂಥದ್ದು ಇದೇ ಕಾರಣಕ್ಕೆ. ಆ ಕಾರಣಕ್ಕೆ ninety nine point nine nine ಕೇಸಸ್ಗಳು ರೌಡಿಗಳ ವಿರುದ್ಧ ಆಗ್ತಕ್ಕಂಥ ಕೇಸಸ್ಗಳು ಕೋರ್ಟ್ಗಳಲ್ಲಿ ಬಿದ್ದೋಗ್ಬಿಡ್ತವೆ. ಬೇರೆ ಇನ್ನೇನು ಕಾರಣನೂ ಅಲ್ಲ. ಯಾಕೆಂದರೆ ಒಳ್ಳೆಯವ್ರು ಬಂದು ಹೇಳಿ ಅಂತಂದರೆ ಬರಲ್ಲ, ಭಯ ಬೀಳ್ತಾರೆ. ಹಾಂ, ನಾವು ಏನೆಲ್ಲ ಮಾಡ್ತೀವಿ, ಬೇರೆ ಏನೆಲ್ಲ ಅವ್ರಿಗೆ ಅಡ್ರೆಸ್ಗಳು ಕೊಡದೆ ಅವ್ರ ಅಡ್ರೆಸ್ನ ಸುಳ್ಳು ಅಡ್ರೆಸ್ಗಳು ಬರೆದು ಅವ್ರದ್ದೆಲ್ಲ ಅಡ್ರೆಸ್ಗಳನ್ನ ನಮ್ಮ ಹತ್ರ ಇಟ್ಕೊಂಡು ಇರ್ದು ದಿವಸ ಕೋರ್ಟಿಗೆ ಕರ್ಕೊಂಡೋಗಿ ಅವ್ರನ್ನ ನಿಲ್ಲಿಸಿ ಇವೆಲ್ಲ ಮಾಡ್ತೀವಿ ಕೆಲವಷ್ಟರಲ್ಲೆಲ್ಲ. ಆದರೂ ಶಿಕ್ಷೆಗಳಾಗ್ತಕ್ಕಂಥದ್ದು ಭಯ ಬೀಳ್ತಾರೆ ಅವರು, ಅಡ್ಮಿಟ್ ಮಾಡ್ಕೊಬಿಡ್ತಾರೆ, ನಾಳೆ ದಿವಸ ನಮ್ಮನ್ನು ಫಾಲೋ ಮಾಡ್ಕೊಬರ್ತಾರೆ ಅಂಥದ್ದೆಲ್ಲ ಕಷ್ಟ ಇರ್ತದೆ.
ಕರೆಕ್ಟ್.
ಹೀಗಾಗಿ ಏನಾಗ್ತು, ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದ್ರೆ ಕಾಲು ಮುರ್ಕೊಂಡು ಇವ್ರು ದಿಕ್ಕಾಪಾಲ ಹೊಡ್ಬಿಟ್ಟು ಪೇಪರಲ್ಲಿ ಏನೋ ಓದ್ ನಮ್ಮ ದೊಡ್ಡ ಮುಖಪುಟದಲ್ಲಿ ಇವನು ಹೌದಾ ಈ ಕೆಲಸಕ್ಕೆಲ್ಲ ಏನು ಕಡಿದು ಕಟ್ಟೆ ಹಾಕ್ದಂಗೆ ವೀರಪ್ಪನ ಹಿಡ್ದಂಗೆ ಬರ್ದಾಕ್ಬಿಟ್ಟಾರಲ್ಲಪ್ಪ, ನಾವೆಲ್ಲ ಚಿಕ್ಕವ್ರು ಸಬ್ ಇನ್ಸ್ಪೆಕ್ಟರ್ಗಳಲ್ವಾ.
ಓಕೆ.
ಏನಪ್ಪ ಪ್ರಜಾವಾಣಿನಲ್ಲಿ ಎಲ್ಲ ಪ್ರ ಎಲ್ಲ ದೊಡ್ಡ ದೊಡ್ಡ ಪೇಪರ್ಗಳೆಲ್ಲ ಬರ್ದಾಕ್ಬಿಟ್ಟವ್ರೆ ಪೂರ್ತಿ ರೋಡಿಗಳ ವಿರುದ್ಧ ಕಾರ್ಯಾಚರಣೆ, ದಿಕ್ಕಾಪಾಲ ಹುಚ್ಚರಂತೆ ಓಡಿದ ರೌಡಿಗಳು, ಹಾಂ ಗಾಳಿಯಲ್ಲಿ ಗುಂಡು, ಏನು ನೋಡಿ ಓದ್ದ ಅಂದರೆ ಭಯ ಬಿದ್ದು ಬಿಡ್ಬೇಕು ಯಾವನು ನಮ್ಮ ರೌಡಿಸಮ್ಮೇ ಬಿಟ್ಬಿಡ್ಬೇಕು. ಆಮೇಲೆ ಹೌದಲ್ವಾ, ನಾವು ಕರೆಕ್ಟ್ ಕೆಲಸ ಮಾಡಿದ್ರೆ ಅಪ್ಪನ ಗುಟ್ಟದ ಕೆಲಸ ಮಾಡಿದ್ರೆ ಅಪ್ಪನ ಗುಟ್ಟದಂಗೆ ಬರೀತಾರಪ್ಪ ಅವರು, ಕರೆಕ್ಟ್ ಅದು ನಾವೇನು ಮಾಡಿದ್ವು ಅದು ಬರೀತಾರೆ ಕರೆಕ್ಟ್ ಅಂತಲೇ ನಮ್ಗೆ ಅನ್ನಿಸ್ತವಾಗ. ಆಮೇಲೆ ಏನಾಗೋಯ್ತು, ಸೇರಿ ನನ್ನ ಮಕ್ಕಳ ಇನ್ನೆಲ್ಲಾದ್ರೂ ಇನ್ನೇನಿದ್ರು ಬಂದು ಡೈರೆಕ್ಟ್ ಗುಂಡೆ ಹೊಡಿತೀವಿ ಅನ್ನೋ ಥರದಲ್ಲಿ ಆವಾಗ ಈ ಟೆಂಡರ್ ಮಾಫಿಯಾಗಳಿಗೆ ಅಷ್ಟೊತ್ತಿಗಾಗಲೇ ಸುಮಾರು ಮಾಡಿಬಿಟ್ಟಿದ್ರು.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.